ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ಅವಿಧವಾ ನವಮಿಯ ಬಗ್ಗೆ ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಪ್ರಶ್ನೆಗಳು ಬಂದಿತ್ತು. ಇವತ್ತು ಅವಿಧವಾ ನವಮಿ ಬಗ್ಗೆ ತಿಳಿಸ್ತೀನಂತೆ. ಅವಿಧವಾ ನವಮಿ ಸೋಮವಾರ ಇದೆ. ಹಾಗಾಗಿ ಯಾರ್ಯಾರು ಅವಿಧವಾ ನವಮಿಯನ್ನು ಆಚರಣೆಯನ್ನು ಮಾಡ್ತಾ ಇದ್ದೀರೋ, ಹೇಗೆ ಆಚರಣೆಯನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆಯೇ ಯಾಕೆ ಇಷ್ಟು ಪ್ರಾಮುಖ್ಯತೆ ಇದೆ ಅವಿಧವಾ ನವಮಿಗೆ ಎಲ್ಲರೂ ತಿಳ್ಕೊಳ್ಳೇಬೇಕು. ಯಾಕಂದರೆ ಎಲ್ಲ ಮುತ್ತೈದೆಯರು ಬಯಸುವಂಥದ್ದು ಸೌಮಂಗಲ್ಯತನ ಮತ್ತು ಮುತ್ತೈದೆತನ. ಹಾಗಾಗಿ ಅದನ್ನು ಪಡಿಬೇಕು ಅಂದರೆ ಜನ್ಮಾಂತರದ ಪುಣ್ಯ ಇರಬೇಕು. ಹಾಗಾಗಿ ಅವಿಧವಾ ನವಮಿ ಬಗ್ಗೆ ಹೇಳಬೇಕಂದ್ರೇ ನನಗೆ ಸ್ವಲ್ಪ ರೋಮಾಂಚನ ಆಗುತ್ತೆ. ಯಾಕಂದರೆ ಅಷ್ಟು ವಿಶೇಷತೆ ಅವತ್ತಿನ ದಿನ ಇದೆ. ಹಾಗಾಗಿ ಎಲ್ಲರೂ ತಿಳ್ಕೊಳ್ರಿ. ಕೆಲವ್ರ ಮನೆಗಳಲ್ಲಿ ಅತ್ತೆಯಂದರು ಮುತ್ತೈದೆಯಾಗಿ ಹೋಗಿರ್ತಾರೆ. ಹಾಗಾಗಿ ಮನೆಯಲ್ಲಿ ಹೇಗೆ ಆಚರಣೆಯನ್ನು ಮಾಡಬೇಕು ಅವತ್ತಿನ ದಿವಸ ಅಂತ ಹೇಳ್ತೀನಿ. ಮತ್ತು ಯಾವ ದಾನ ಧರ್ಮಗಳನ್ನು ಮಾಡಬೇಕು ಅದರ ಬಗ್ಗೆ ಸಹ ತಿಳಿಸ್ಕೊಡ್ತೀನಂತೆ. ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ನವಮಿ ದಿವಸ ನಾವು ಅವಿಧವಾ ನವಮಿ ಅಂತ ಹೇಳಿ ಆಚರಣೆಯನ್ನು ಮಾಡ್ತೀವಿ. ಈ ಒಂದು ಪಕ್ಷ ಮಾಸದ 15 ದಿನಗಳಲ್ಲಿ ಪಿತೃಪಕ್ಷ ಅಂತ ಆಚರಣೆಯನ್ನು ಮಾಡ್ತೀವಿ. ಅದರಲ್ಲಿ ಕೆಲವೊಂದು ದಿನಗಳನ್ನು ಪಕ್ಷ ಮಾಡಲಿಕ್ಕೆ ಬರೋದಿಲ್ಲ ಅಂತ ಹಿಂದೆ ಹೇಳಿದ್ದೆ ನಿಮಗೆ. ಅದರಲ್ಲಿ ಒಂದು ಅವಿಧವಾ ನವಮಿ ಅಂದರೆ ಅವಿಧವಾ ನವಮಿ ದಿವಸ ಬರೀ ಮುತ್ತೈದೆಯರಿಗೆ ಮಾತ್ರ ಸೀಮಿತವಾದದ್ದು. ಯಾರು ಮುತ್ತೈದೆಯಾಗಿ ಹೋಗಿರ್ತಾರೋ ಅವರಿಗೋಸ್ಕರ ಸೀಮಿತವಾದಂಥ ದಿನ ಅವಿಧವಾ ನವಮಿ. ಅವತ್ತು ಬೇರೆ ಯಾರಿಗೂ ಪಕ್ಷ ಮಾಡೋದಕ್ಕೆ ಬರೋದಿಲ್ಲ. ಪತಿ ಜೀವಂತವಾಗಿ ಇದ್ದು ಪತ್ನಿ ಮೃತಳಾಗಿದ್ದರೆ ಮಾತ್ರ ಪಿತೃಪಕ್ಷದಲ್ಲಿ ಈ ದಿವಸ ಆಚರಣೆಯನ್ನು ಮಾಡ್ತಾರೆ. ಅಂದರೆ ಹೆಂಡತಿ ಸತ್ತು ಹೋಗಿ ಗಂಡ ಇನ್ನೂ ಜೀವಂತವಾಗಿರಬೇಕು, ಅಂಥವರಿಗೆ ಅವಿಧವಾ ನವಮಿ ಅಂತ ಆಚರಣೆಯನ್ನು ಮಾಡ್ತಾರೆ. ಇಲ್ಲಿ ಸಹ 3 ಪಿಂಡವನ್ನು ಇಟ್ಟು ಶ್ರಾದ್ದವನ್ನು ಮಾಡ್ತಾರೆ. ಅಂದರೆ ಯಾರು ಮುತ್ತೈದೆಯಾಗಿ ಹೋಗಿರ್ತಾರಲ್ವ ತಾಯಿ, ಶ್ರಾದ್ದ ಮಾಡುವಂಥ ಮಗನ ತಾಯಿ, ಅವರ ಅತ್ತೆ ಮತ್ತು ಅವರ ಅತ್ತೆ, ಅಂದರೆ ಅಜ್ಜಿ ಮುತ್ತಜ್ಜಿ, ಹೀಗೆ 3 ಜನಕ್ಕೂ ಪಿಂಡಗಳನ್ನಿಟ್ಟು ಶ್ರಾದ್ದವನ್ನು ಮಾಡ್ತಾರೆ. ಅಂದರೆ ಇವರ ತಾಯಿ ಮಾತ್ರ, ಯಾರು ಶ್ರಾದ್ದವನ್ನು ಮಾಡ್ತಾರಲ್ವ ಗಂಡಸರು, ಅವರ ತಾಯಿ ಮಾತ್ರ ಮುತ್ತೈದೆಯಾಗಿ ಹೋಗಿದ್ದರೆ ಅವರ ಅಜ್ಜಿ ಮತ್ತು ಅವರ ಮುತ್ತಜ್ಜಿ ಮುತ್ತೈದೆ ಆಗಿರಬೇಕು ಅಂತ ಏನಿಲ್ಲ. ಆದರೆ ಇವರ ತಾಯಿ ಮುತ್ತೈದೆಯಾಗಿ ಹೋಗಿರ್ತಾರೆ. ಹಾಗಿದ್ದಾಗ ಇವರ ತಾಯಿದು ಇಡಬೇಕು, ಅಜ್ಜಿ ಅಂದ್ರದ್ದು ಸಹ ಮುತ್ತಜ್ಜಿದು ಸಹ ಇಡಬೇಕು. ಆದರೆ ವಿಶೇಷತೆ ಏನು ಅಂದರೆ ಇವರ ತಾಯಿ ಮುತ್ತೈದೆಯಾಗಿ ಹೋಗಿರ್ತಾರಲ್ವ, ತಂದೆ ಇರ್ತಾರೆ, ಆವಾಗ ಅವರಿಗೆ ಮಾತ್ರ ಅರಿಶಿನ ಕುಂಕುಮವನ್ನು ಇಡಬೇಕಾಗುತ್ತೆ. ಅಂದರೆ ಆ ಒಂದು ಪಿಂಡ ಇಟ್ಟಿರ್ತಾರಲ್ವ ತಾಯಿಗಾಗಿ, ಆ ಪಿಂಡಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಹೂವನ್ನು ಏರಿಸ್ತಾರೆ. ಹೀಗೆ ಶ್ರಾದ್ದವನ್ನು ಮಾಡ್ತಾರೆ. ಆಮೇಲೆ ಇನ್ನೊಂದು ವಿಷಯ, ತಾಯಿ ಮುತ್ತೈದೆಯಾಗಿ ಹೋಗಿ ನಂತರ ಕೆಲವು ವರ್ಷಗಳ ನಂತರ ತಂದೆ ಹೋಗಿದ್ದರೆ ಆಗ ತಾಯಿಗೆ ಸಪ್ರೇಟಾಗಿ ಅವಿಧವಾ ನವಮಿ ಶ್ರಾದ್ದವನ್ನು ಮಾಡಲಿಕ್ಕೆ ಬರೋದಿಲ್ಲ. ಈಗ ಮುಂಚೆ ತಾಯಿ ಹೋಗಿರ್ತಾರೆ ಮುತ್ತೈದೆಯಾಗಿ, 1 ವರ್ಷ ಅಥವಾ 2 ವರ್ಷ ಆದಮೇಲೆ ತಂದೆ ತೀರ್ಕೊಂಡಿರ್ತಾರೆ. ಆಗ ಅವರ ತಾಯಿಗೆ ಅವಿಧವಾ ನವಮಿ ಮಾಡಲಿಕ್ಕೆ ಬರೋದಿಲ್ಲ. ತಂದೆ ಇರಬೇಕು, ತಾಯಿ ಮಾತ್ರ ಮುತ್ತೈದೆಯಾಗಿ ಹೋಗಿರಬೇಕು. ಹಾಗಿದ್ದಾಗ ಮಾತ್ರ ತಾಯಿಯದ್ದು ಅವಿಧವಾ ನವಮಿ ಶ್ರಾದ್ದವನ್ನು ಮಾಡಬೇಕಾಗುತ್ತೆ. ಮತ್ತು ತಾಯಿ ಮುತ್ತೈದೆಯಾಗಿ ಹೋಗಿಬಿಟ್ಟು 1 ವರ್ಷ ಅಥವಾ 2 ವರ್ಷ ಆದಮೇಲೆ ತಂದೆ ಸಹ ಹೋಗಿದ್ದಾರೆ ಅಂದರೆ ಅವ್ರದ್ದು ಯಾವಾಗ ಮಾಡಬೇಕು ಅಂದರೆ, ತಂದೆಯ ಶ್ರಾದ್ದವನ್ನು ಅಂದರೆ ಪಕ್ಷವನ್ನು ಯಾವತ್ತು ಮಾಡ್ತೀರೋ ಅವತ್ತೇ ತಂದೆಯ ಪಕ್ಕದಲ್ಲಿಯೇ ಅವ್ರಿಗಾಗಿ ಒಂದು ಪಿಂಡವನ್ನು ಇಡಿಸ್ತಾರೆ. ಕೆಲವೊಬ್ಬರು ಅಲ್ಲಿ ಪಿಂಡವನ್ನು ಇಡ್ತಾರಲ್ವ ತಾಯಿಗಾಗಿ, ಅದಕ್ಕೆ ಅರಿಶಿನ ಕುಂಕುಮ ಹೂವನ್ನು ಏರಿಸ್ತಾರೆ. ಕೆಲವೊಬ್ಬರು ಏರಿಸೋದಿಲ್ಲ. ಇನ್ನು ಯಾರು ಶ್ರಾದ್ದವನ್ನು ಮಾಡ್ತಾರಲ್ವ ಮಕ್ಕಳು, ಅವರ ತಾಯಿ ಮುತ್ತೈದೆಯಾಗಿದ್ದು ಅಪಘಾತದಲ್ಲಿ ಅಥವಾ ಆತ್ಮಹತ್ಯೆ ಮಾಡಿಕೊಂಡು ಹೋಗಿದ್ದರೆ, ಅಂದರೆ ಏನಾದರೂ ಆಕ್ಸಿಡೆಂಟ್ಗಳಾಗಿ ಅಥವಾ ಸೂಯಿಸೈಡ್ಗಳು ಮಾಡಿಕೊಂಡು ಸತ್ತಿದ್ರೆ, ಅಂದರೆ ಅವರು ಮುತ್ತೈದೆಯಾಗಿ ಸತ್ತಿದ್ರೂ ಸಹ ಅವರಿಗೆ ಅವಿಧವಾ ನವಮಿ ಶ್ರಾದ್ದ ಮಾಡಲಿಕ್ಕೆ ಬರೋದಿಲ್ಲ. ಯಾಕಂದರೆ ಘಾತ ಚತುರ್ದಶಿ ಅಂತ ಬರುತ್ತೆ ಮುಂದೆ ನವಮಿ ಆದಮೇಲೆ, ಮೋಸ್ಟ್ಲಿ ಶುಕ್ರವಾರ ಇರಬೇಕು. ಘಾತ ಚತುರ್ದಶಿ ಅಂದರೆ ಯಾರು ಈ ಥರ ಅಪಘಾತದಲ್ಲಿ ಅಂದರೆ ಆಕ್ಸಿಡೆಂಟ್ಗಳಾಗಿ ಸೂಯಿಸೈಡ್ ಮಾಡಿಕೊಂಡು ಈ ಥರ ಯಾರಾದರೂ ಹೋಗಿದ್ದರೆ ಅವರ ಒಂದು ಪಕ್ಷವನ್ನು ಘಾತ ಚತುರ್ದಶಿ ದಿವಸ ಮಾಡ್ತಾರೆ. ಹಾಗಾಗಿ ಈ ಥರ ಏನಾದರೂ ಹೋಗಿದ್ದಾರೆ ಮತ್ತು ಅವ್ರದ್ದು ಅವಿಧವಾ ನವಮಿ ಮಾಡ್ಬೋದಾ ಮುತ್ತೈದೆ ಅಂದರೂ ಸಹ ಅವ್ರದ್ದನ್ನು ಅವಿಧವಾ ನವಮಿ ಮಾಡಲಿಕ್ಕೆ ಬರೋದಿಲ್ಲ. ಅವ್ರದ್ದು ಸಹಜ ಸಾವಾಗಿರಬೇಕು. ಸುಮ್ಮನೆ ಏನೋ ಆರೋಗ್ಯ ಸಮಸ್ಯೆ ಆಗಿ ಅಥವಾ ಇನ್ನೇನೋ ಆಗಿ ಹೋಗಿದ್ದರೆ ಅಥವಾ ವಯಸ್ಸಾಗಿ ಹೋಗಿದ್ದರೆ ಅಂಥವ್ರದ್ದು ಮಾತ್ರ ಅವಿಧವಾ ನವಮಿ ಮಾಡ್ಬೋದು. ಇನ್ನು ಅವಿಧವಾ ನವಮಿ ದಿವಸ ಏನೇನು ಅಡುಗೆಯನ್ನು ಮಾಡಬೇಕು, ಹೇಗೆ ನಾವು ಅವತ್ತಿನ ದಿನ ಆಚರಣೆಯನ್ನು ಮಾಡಬೇಕು ಅಂದರೆ, ಅವಿಧವಾ ನವಮಿ ದಿವಸ ಎಲ್ಲ ಮುತ್ತೈದೆಯರು ಸಹ ಅವತ್ತಿನ ದಿವಸ ಈ ನಿಯಮಗಳನ್ನು ಪಾಲಿಸ್ಬೋದು. ಮನೆಗಳಲ್ಲಿ ಪಕ್ಷಮಾಸದಲ್ಲಿ ಕೆಲವೊಂದು ದಿನಗಳನ್ನು ನಾವು ತಲೆಗೆ ಎಣ್ಣೆ ಹಚ್ಚಿ ತಲೆ ಸ್ನಾನ ಮಾಡೋದಿಲ್ಲ. ಆದರೆ ಈ ದಿವಸ ಅಂದರೆ ಅವಿಧವಾ ನವಮಿ ದಿವಸ ತಲೆಗೆ ಎಣ್ಣೆ ಹಚ್ಚಿ ತಲೆ ಸ್ನಾನ ಮಾಡಬೇಕು ಮುತ್ತೈದೆಯರು ಅಂತ ಹೇಳ್ತಾರೆ. ಹಾಗಾಗಿ ಅವತ್ತಿನ ದಿವಸ ಯಾರ ಮನೆಯಲ್ಲಿ ಶ್ರಾದ್ದ ಇದೆಯೋ ಅವರು ಸಹ ಮಾಡಬೇಕು. ಮನೆಯ ಸೊಸೆಯಂದಿರು, ಹೆಣ್ಣು ಮಕ್ಕಳು ಮನೆಯಲ್ಲಿ ಯಾರ್ಯಾರು ಇರ್ತಾರೋ ಅವರೆಲ್ಲನೂ ತಲೆಗೆ ಎಣ್ಣೆ ಹಚ್ಕೊಂಡು ತಲೆ ಸ್ನಾನ ಮಾಡ್ಕೋಬೇಕು. ಮತ್ತು ಬಾಗಿಲಿಗೆ ನೀಟಾಗಿ ಸಾರಿಸಿ ರಂಗೋಲಿಯನ್ನು ಇಡಬೇಕು. ವಿಶೇಷವಾಗಿ ನಾವು ಪಕ್ಷಮಾಸದಲ್ಲಿ ಯಾವತ್ತು ಪಕ್ಷವನ್ನು ಮಾಡ್ತೀವೋ ಅವತ್ತು ರಂಗೋಲಿ ಹಾಕಬಾರ್ದು ಅಂತ ಹೇಳಿದ್ದೆ ನಿಮಗೆ. ಆದರೆ ಅವಿಧವಾ ನವಮಿ ದಿವಸ ರಂಗೋಲಿಯನ್ನು ಹಾಕಬೇಕು ಮನೆ ಮುಂದೆ. ನಾವು ಹಬ್ಬಗಳಿಗೆ ಹೇಗೆ ದೊಡ್ಡದಾಗಿ ರಂಗೋಲಿಯನ್ನು ಹಾಕ್ತೀವೋ ಅದೇ ರೀತಿಯಲ್ಲಿ ಪಕ್ಷಮಾಸದಲ್ಲಿ ಅಂದರೆ ಈ ಒಂದು ಅವಿಧವಾ ನವಮಿ ದಿವಸ ಸಹ ಆ ರೀತಿಯಾಗಿ ರಂಗೋಲಿಯನ್ನು ಹಾಕಬೇಕು. ಮತ್ತು ಮನೆ ಮಂದಿಯೆಲ್ಲನೂ ಹೇಳಿಂದೆಲ್ಲ ಎಣ್ಣೆ ಹಚ್ಚಿ ತಲೆಗೆ ಸ್ನಾನ ಮಾಡ್ಕೋಬೇಕು. ದೇವರ ಫೋಟೋಗಳನ್ನು ಒರೆಸಿ, ಹೂವನ್ನು ಏರಿಸಿ, ಅಥವಾ ದೇವರ ಕಟ್ಟೆ ಮೇಲೆ ರಂಗೋಲಿಗಳನ್ನು ಹಾಕ್ಕೋಬೋದು, ದೀಪವನ್ನು ಹಚ್ಚಿಟ್ಟು ಪೂಜೆಯನ್ನು ಮಾಡ್ಕೋಬೋದು. ನಂತರ ಹಬ್ಬದ ಅಡಿಗೆಯನ್ನು ಅವತ್ತು ಮಾಡಬೇಕಾಗತ್ತೆ. ಶ್ರಾದ್ದವನ್ನು ಮಾಡ್ತಾರೆ ಮತ್ತು ಹಬ್ಬದ ಅಡಿಗೆಯನ್ನು ಸಹ ಮಾಡಬೇಕು. ಅಡುಗೆಯಲ್ಲಿ ಏನೇನನ್ನು ಬಳಸಬೇಕು, ಯಾವ ಅಡುಗೆಯನ್ನು ಮಾಡಬೇಕು ಅಂತ ನಿಮಗೆ ಹೇಳ್ತೀನಂತೆ. ಈ ಪಕ್ಷಮಾಸದಲ್ಲಿ ಪಕ್ಷವನ್ನು ಮಾಡುವಾಗ ರವೆ ಉಂಡೆ, ಉದ್ದಿನೊಡೆ ಮುಖ್ಯವಾಗಿ ಮಾಡಬೇಕು ಅಂತ ಹಿಂದೆ ಹೇಳಿದ್ದೆ. ಆದರೆ ಮುತ್ತೈದೆಯರಿಗೆ ಶ್ರಾದ್ದವನ್ನು ಮಾಡುವಾಗ ವಿಧವಾ ನವಮಿ ದಿವಸ ಕೋಸಂಬರಿಗಳನ್ನು ಮಾಡಬೇಕು, ಮತ್ತು ಪಲ್ಯವನ್ನು ಮಾಡಬೇಕು, ಪಲ್ಯಗಳನ್ನು ಮಾಡಬೇಕು, ಚಟ್ನಿಯನ್ನು ಮಾಡಬೇಕು, ಮತ್ತು ತೊವ್ವೆ ಅಥವಾ ಹುಳಿ ತರಕಾರಿ ಹಾಕಿ, ಕುಂಬಳಕಾಯಿ ಹಾಕಿ ಮಾಡ್ಬೋದು. ಮತ್ತು ಚಿತ್ರಾನ್ನವನ್ನು ಮಾಡಬೇಕು, ಪಾಯಸವನ್ನು ಮಾಡಬೇಕು, ಹೋಳಿಗೆಯನ್ನು ಮಾಡ್ಬೋದು, ಆಂಬೊಡೆ, ಬೋಂಡ ಯಾವುದಾದ್ರೂ ಮಾಡ್ಬೋದು. ಹೀಗೆ ವಿಧ ವಿಧವಾದಂಥ ಅಡುಗೆಯನ್ನು ಮಾಡ್ಬೋದು, ಭಕ್ಷ್ಯಗಳನ್ನು ಮಾಡ್ಬೋದು. ಮುಖ್ಯವಾಗಿ ಹೋಳಿಗೆ, ಮುತ್ತೈದೆಯಾಗಿ ಯಾರು ಹೋಗಿರ್ತಾರೋ ಅವ್ರಿಗೆ ಹೋಳಿಗೆಯನ್ನು ಮಾಡ್ತಾರೆ. ಹಾಗಾಗಿ ಪ್ರತಿಯೊಂದು ಅಡುಗೆಯನ್ನು ಸಹ ಅವತ್ತು ಮಾಡ್ಬೋದು. ಬೇಸನ್ ಲಾಡು ಮಾಡ್ಬೋದು, ಬಾದುಷಾ ಮಾಡ್ಬೋದು. ಹೀಗೆ ಅವರು ಯಾರು ಹೋಗಿರ್ತಾರಲ್ವ ಮುತ್ತೈದೆ, ಅವ್ರಿಗೆ ಏನೇನು ಇಷ್ಟನೋ ಅದನ್ನು ಸಹ ಎಲ್ಲವನ್ನು ಅಡುಗೆಯಲ್ಲಿ ಮಾಡ್ಬೋದು. ಮತ್ತು ಮುಖ್ಯವಾಗಿ ಈ ಒಂದು ಅವಿಧವಾ ನವಮಿ ದಿವಸ ಎಲೆಯನ್ನು ಬಡಿಸ್ತೀವಲ್ವ ಊಟಕ್ಕೆ, ಉಪ್ಪನ್ನು ಮುಂಚೆ ಹಾಕಬೇಕು. ಹಿಂದೆ ಹೇಳಿದ್ನಲ್ವ ನಿಮಗೆ, ಪಕ್ಷಮಾಸದಲ್ಲಿ ಎಲೆ ಹಾಕಿ ಬಡಿಸೋವಾಗ ಉಪ್ಪು ಹಾಕಬಾರ್ದು, ಅಡುಗೆಯನ್ನು ಬಡಿಸ್ಬೇಕು ಅಂತ. ಮತ್ತು ಅಲ್ಲೆಲ್ಲ ಬೇರೆ ಅಡುಗೆಗಳು, ಎಳ್ಳು ಚಟ್ನಿ ಈ ಥರ ಎಲ್ಲ ಹೇಳಿದ್ದೆ, ವಡೆ ಉಂಡೆ ಈ ಥರ ಮಾಡಬೇಕು. ಆದರೆ ಇಲ್ಲಿ ಮಾತ್ರ ಅವಿಧವಾ ನವಮಿ ದಿವಸ ಈ ರೀತಿಯಾಗಿ ಫಸ್ಟು ಉಪ್ಪನ್ನು ಬಡಿಸಿ, ನಾವು ಹಬ್ಬಗಳಲ್ಲೆಲ್ಲ ಹೇಗೆ ಎಲೆಗೆ ಅಡುಗೆ ಬಡಿಸ್ತೀವೋ ಅದೇ ರೀತಿಯಾಗಿ ಉಪ್ಪು ಬಡಿಸಿ ಕೋಸಂಬರಿಗಳನ್ನು ಮಾಡಬೇಕು. ಪಕ್ಷಮಾಸದಲ್ಲಿ ಕಡಲೆಬೇಳೆ ಬಳಸಬಾರ್ದು ಅಂತ ಹೇಳ್ತಾರೆ. ಆದರೆ ಈ ಒಂದು ಅವಿಧವಾ ನವಮಿ ದಿವಸ ಕಡಲೆಬೇಳೆ ಬಳಸಿ ಕೋಸಂಬರಿಯನ್ನು ಮಾಡ್ಬೋದು. ಮತ್ತು ಕಡಲೆಬೇಳೆ ಹೂರಣ ಅದನ್ನು ಸಹ ಮಾಡ್ಬೋದು. ಹೀಗೆ ವಿಧ ವಿಧವಾದಂತಹ ಅಡುಗೆಯನ್ನು ಮಾಡಿ ಮುತ್ತೈದೆಯನ್ನು ಕರೆದು ಊಟಕ್ಕೆ ಹಾಕಬೇಕಾಗತ್ತೆ. ಹಾಗೆಯೇ ಮುತ್ತೈದೆಗೆ ಭೋಜನಕ್ಕೆ ಹಾಕಿಬಿಟ್ಟು ವಿಶೇಷವಾದ ದಾನ ಧರ್ಮಗಳನ್ನು ಮಾಡಬೇಕು ಅಂತ ಹೇಳ್ತಾರೆ. ಶಕ್ತಿ ಇರೋರು ಬೆಳ್ಳಿ ಬಂಗಾರವನ್ನು ಸಹ ಆಭರಣಗಳನ್ನು ದಾನವನ್ನು ನೀಡಿ ಜನ್ಮವಿತ್ತಂತಹ ತಾಯಿಗೆ ಜನ್ಮ ಜನ್ಮಾಂತರಗಳಲ್ಲಿಯೂ ಸಕಲ ಸೌಭಾಗ್ಯವಿರಲಿ ಅಂತ ಹೇಳಿ ಮಗ ಪ್ರಾರ್ಥನೆಯನ್ನು ಮಾಡಬೇಕು ತಾಯಿಗಾಗಿ. ಹಾಗಾಗಿ ಇಷ್ಟೊಂದು ವಿಶೇಷತೆ ಸ್ನೇಹಿತರೆ, ಕೇಳ್ತಾ ಇದ್ರೇ ರೋಮಾಂಚನ ಆಗುತ್ತಲ್ವ? ಯಾಕಂದರೆ ಪ್ರತಿಯೊಬ್ಬ ಮುತ್ತೈದೆನೂ ಇದನ್ನು ಬಯಸಬೇಕು, ಮುತ್ತೈದೆತನವನ್ನು ಬಯಸಬೇಕು. ಹಾಗಾಗಿ ಯಾರ್ಯಾರ ಮನೆಗಳಲ್ಲಿ ನಿಮ್ಮ ಅತ್ತೆಯಂದರು ಹೋಗಿದಾರೋ ಮುತ್ತೈದೆಯಾಗಿ, ಅಂಥವರು ವಿಜೃಂಭಣೆಯಿಂದ ಆಚರಣೆಯನ್ನು ಮಾಡಿರಿ. ನೀವು ಸಹ ಪ್ರಾರ್ಥನೆಯನ್ನು ಮಾಡಿಕೊಳ್ಳ್ರಿ, ನಮಗೂ ನಿಮ್ಮಂತಹ ಸೌಭಾಗ್ಯ ಸಿಗಲಿ ಅಂತ ನಿಮ್ಮ ಅತ್ತೆಯಿಂದ ಆಶೀರ್ವಾದವನ್ನು ಪಡೀರಿ ಅಂತ ಹೇಳ್ತೀನಿ. ಹಾಗೆ ಹೇಳಿದ್ನಲ್ಲ, ಆ ದಿವಸ ಮುತ್ತೈದೆಯನ್ನು ಕರೆದು ಊಟಕ್ಕೆ ಹಾಕಬೇಕು. ಅವರಿಗೆ ಅರಿಶಿನ ಕುಂಕುಮವನ್ನು ಕೊಟ್ಟು, ಹೂವನ್ನು ಕೊಟ್ಟು, ತಾಂಬೂಲ, ದಕ್ಷಿಣೆ, ಹೀಗೆ ಬೆಳ್ಳಿ, ಬಂಗಾರ, ಸೀರೆ ಮತ್ತು ಬಳೆ ಎಲ್ಲವನ್ನು ಸಹ ದಾನವನ್ನು ಮಾಡಬೇಕು ಅಂತ ಹೇಳ್ತಾರೆ. ಇನ್ನು ಕೆಲವರು ಮನೆಗಳ ಹತ್ರ ಅಂತೂ ಬಳೆಗಳನ್ನು ಹಾಕಿಸ್ತಾರೆ. ಎಲ್ಲ ಮುತ್ತೈದೆಯರನ್ನ ಕರೆದು, ಬಳೆಗಾರರನ್ನ ಕರೆದು ಬಳೆಯನ್ನು ಹಾಕಿಸ್ತಾರೆ. ಹೀಗೆ ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ದಾನವನ್ನು ಕೊಟ್ಟು ನಿಮ್ಮ ಅತ್ತೆಯರ ಆಶೀರ್ವಾದವನ್ನು ಪಡ್ಕೊಳ್ರಿ ಅಂತ ಹೇಳ್ತೀನಿ. ಮತ್ತು ಇನ್ನು ಮರದ ಬಾಗಿಣವನ್ನು ಸಹ ಕೊಡ್ಬೋದು. ನಿಮ್ಮ ಅತ್ತೆಯ ಹೆಸರಿನಲ್ಲಿ ಮರದ ಬಾಗಿಣಗಳನ್ನು ಮುತ್ತೈದೆಯರಿಗೆ ಕೊಡ್ಬೋದು. ಹೀಗೆ ಅವಿಧವಾ ನವಮಿಯ ಆಚರಣೆ ಇದೆ, ತುಂಬ ವಿಶೇಷತೆ. ಯಾರ್ಯಾರ ಮನೆಗಳಲ್ಲಿ ಅತ್ತೆಯಂದರು ಮುತ್ತೈದೆಯಾಗಿ ಹೋಗಿರ್ತಾರೋ ಎಲ್ಲರೂ ಆಚರಣೆಯನ್ನು ಮಾಡಿರಿ. ಮತ್ತು ಮಿಕ್ಕ ಹಾಗೆ ಎಲ್ಲ ಮುತ್ತೈದೆಯರು ಸಹ ಅವತ್ತಿನ ದಿವಸ ತಲೆಗೆ ಎಣ್ಣೆ ಹಚ್ಚಿ ತಲೆ ಸ್ನಾನ ಮಾಡ್ಕೋಬೇಕು. ಸಾಧ್ಯವಾದರೆ ಯಾರಾದರೂ ಹಿರಿಯ ಮುತ್ತೈದೆಯರು ನಿಮಗೆ ಸಿಕ್ಕರೆ ಅವರಿಗೆ ಅರಿಶಿನ ಕುಂಕುಮ, ತಾಂಬೂಲ, ದಕ್ಷಿಣ ನಿಮಗೆ ಎಷ್ಟು ಕೈಲಾದಷ್ಟು ನೀವು ಅವರಿಗೆ ಕೊಟ್ಟು ಆಶೀರ್ವಾದವನ್ನು ಪಡೀರಿ ಅಂತ ಹೇಳ್ತೀನಿ. ಹೀಗೆ ಜನ್ಮ ಜನ್ಮಾಂತರಕ್ಕೂ ಸೌಮಂಗಲ್ಯತ್ವ ಇರಲಿ ಅಂತ ಎಲ್ಲರೂ ಪ್ರಾರ್ಥನೆಯನ್ನು ಮಾಡೋಣ. ಕೆಲವರು ಮನೆಗಳಲ್ಲಿ ಇರ್ತಾರೆ ಸ್ನೇಹಿತರೆ, ಹೆಂಡತಿ ತೀರಿ ಹೋಗಿರ್ತಾರೆ ಮುತ್ತೈದೆಯಾಗಿ, ಗಂಡ ತುಂಬ ವರ್ಷಗಳ ಕಾಲ ಇರ್ತಾರೆ. 7 ವರ್ಷಗಳು ಮೀರಬೇಕು ಅಂತ ಹೇಳ್ತಾರೆ. ಅಂದರೆ ಹೆಂಡತಿ ಸತ್ತ ಮೇಲೆ 7 ವರ್ಷ ಗಂಡ ಬದುಕಿದ್ರೆ ಅವ್ರಿಗೆ ಜನ್ಮಾಂತರಕ್ಕೂ ಮುತ್ತೈದೆತನ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ಕಾಲುಂಗುರನೂ ಅಷ್ಟೇ, 7 ಜೊತೆ ಕಾಲುಂಗುರ ಬದಲಾಯಿಸಿರ್ಬೇಕಂತೆ. ಅಂದರೆ ಮದುವೆ ಆದಮೇಲೆ ಸಾಯೋ ತನಕ ಅಷ್ಟರೊಳಗೆ 7 ಜೊತೆ ಕಾಲುಂಗುರ ಬದಲಾಯಿಸಿದರೆ ಮುತ್ತೈದೆತನ ಸ್ಥಿರವಾಗಿರುತ್ತೆ ಅಂತ ಹೇಳ್ತಾರೆ. ಅಂದರೆ ಅದು ಸೌದು ಸೌದು ಹೋಗಿರುತ್ತಲ್ಲ ಕಾಲಲ್ಲಿ ಕಾಲುಂಗುರ ತೆಳ್ಳಗಾಗಿರುತ್ತೆ, ಮತ್ತು ಇನ್ನೊಂದು ಹೊಸದಾಗಿ ತೊಗೊಂಡು ಹಾಕ್ಕೊಳ್ಳೋದು, ಈ ಥರ 7 ಜೊತೆ ಬದಲಿಸ್ಬೇಕು ಅಂತ ಹೇಳ್ತಾರೆ. ಹೀಗೆ ಎಲ್ಲರಿಗೂ ಈ ಸೌಮಂಗಲ್ಯತ್ವ ಸಿಗಬೇಕು, ಈ ಪುಣ್ಯ ಭಾಗ್ಯ ಸಿಗಬೇಕು ಅಂತ ಹಾರೈಸ್ತಿದ್ದೀನಿ. ಹೀಗೆ ಅವಿಧವಾ ನವಮಿಯ ಆಚರಣೆ ಇದೆ. ಇನ್ನೂ ಏನಾದರೂ ಇದ್ರ ಬಗ್ಗೆ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಿ. ಯಾಕಂದರೆ ಕೆಲವ್ರ ಮನೆಗಳಲ್ಲಿ ಇರುತ್ತೆ ಹೇಗೆ ಆಚರಣೆ ಮಾಡಬೇಕು ಏನು ಅಂತ. ಈಗ ಮಠಗಳಲ್ಲಿ ಹೋಗಿ ಮಾಡ್ಕೊಂಡು ಬರ್ತೀವಿ ಅಂತ ಹೇಳೋರು ಅಲ್ಲೇ ನೀವು ದಾನ ಧರ್ಮಗಳನ್ನು ಮಾಡ್ಬೋದು. ಮುತ್ತೈದೆಯರಿಗೆ ಊಟಗಳಿಗೆ ಹೇಳಿ ಅಲ್ಲಿ ಕರೆಸಿ ನೀವು ಊಟಕ್ಕೆ ಹಾಕಿ ಅರಿಶಿನ ಕುಂಕುಮ ಎಲ್ಲವನ್ನು ಕೊಟ್ಟು ನೀವು ದಾನವನ್ನು ಕೊಡ್ಬೋದು. ಇಲ್ಲ ಮನೆಯಲ್ಲಿ ಮಾಡೋರಾದರೆ ಮನೆಗೆ ಕರೆಸಿ ಮಾಡಿದ್ರೆ ಇನ್ನೂ ಉತ್ತಮ.
ಅವತ್ತಿನ ದಿವಸ ನಿಮ್ಮ ಅತ್ತೆಯ ಫೋಟೋ ಇದ್ದರೆ ಆ ಫೋಟೋವನ್ನು ಒರೆಸ್ಬಿಟ್ಟು ಅರಶಿನ ಕುಂಕುಮ ಹಚ್ಚಿ ಹೂವನ್ನು ಏರಿಸಿ ದೀಪವನ್ನು ಹಚ್ಚಿಟ್ಟು ಪೂಜೆಯನ್ನು ಮಾಡ್ಕೊಳ್ಳೋದು. ಹೀಗೆ ಕೆಲವ್ರ ಮನೆಗಳಲ್ಲಿ ಶ್ರಾದ್ದ ಅಂದರೆ ಪಿಂಡ ಇಟ್ಟು ಮಾಡೋದು ಇರೋದಿಲ್ಲ. ಅಂಥವರು ಅವ್ರ ಅತ್ತೆಯಂದರು ಹೀಗೆ ಮುತ್ತೈದೆಯಾಗಿ ಹೋಗಿದ್ದರೆ ನೀವು ಯಾವ ರೀತಿ ನಿಮ್ಮ ಮನೆಯಲ್ಲಿ ಪದ್ಧತಿಯಿಂದ ಆಚರಣೆಯನ್ನು ಮಾಡ್ತಾ ಬಂದಿದ್ದೀರೋ ಹಿರಿಯರು ಅವ್ರನ್ನ ಕೇಳಿಬಿಟ್ಟು ಅದೇ ರೀತಿಯಾಗಿ ನೀವು ಆಚರಣೆಯನ್ನು ಮಾಡಿರಿ ಅಂತ ಹೇಳ್ತೀನಿ. ಇದಿಷ್ಟು ಅವಿಧವಾ ನವಮಿಯ ಬಗ್ಗೆ ನಿಮಗೆ ವಿಶೇಷತೆ ತಿಳಿಸ್ಕೊಟ್ಟೆ. ಮತ್ತು ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಂತೆ. ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.